ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ರಾಷ್ಟ್ರ ರಾಜಧಾನಿ ದೆಹಲಿ ಚುನಾವಣೆ ಈಗಾಗಲೇ ಮುಗಿದಿದೆ. ಈ ಚುನಾವಣೆಯಲ್ಲಿ ಆಮ್ ಆದ್ಮಿ ತನ್ನ ಅಧಿಕಾರವನ್ನು ಉಳಿಸಿಕೊಳ್ಳುತ್ತಾ, bjp ಅಧಿಕಾರಕ್ಕೆ ಬರುತ್ತಾ, ಇಲ್ಲಾಂದರೆ congress ಒಂದು ಕ್ಷೇತ್ರನಾದರೂ ಗೆಲ್ಲುತ್ತಾ ಅನ್ನೋ ಲೆಕ್ಕಾಚಾರಗಳು ಈಗ ನಡೀತಾ ಇವೆ. ಇದೆಲ್ಲದರ ಮಧ್ಯೆ ಎಕ್ಸಿಟ್ ಪೋಲ್ಗಳು ಹೊರಗೆ ಬಂದಿವೆ. ಈ ಎಕ್ಸಿಟ್ ಪೋಲ್ಗಳನ್ನು ಜನರು ನಂಬೋದನ್ನೇ ಬಿಟ್ಟಿದ್ದಾರೆ. ಯಾಕಂದರೆ ಕಳೆದ ಲೋಕಸಭಾ ಚುನಾವಣೆ, ಹರಿಯಾಣ ಚುನಾವಣಾ ಫಲಿತಾಂಶ, ಮಹಾರಾಷ್ಟ್ರ ಚುನಾವಣಾ ಫಲಿತಾಂಶ, ಈ ಎಲ್ಲ ಎಕ್ಸಿಟ್ ಪೋಲ್ಗಳ ಲೆಕ್ಕಾಚಾರವನ್ನು ತಲೆ ಕೆಳಗು ಮಾಡಿದ್ವು. ಜನರು ಯಾವ ರೀತಿ ಯೋಚನೆ ಮಾಡಿ ಮತ ಹಾಕ್ತಾ ಇದ್ದಾರೆ ಅನ್ನೋದನ್ನು ಯಾವುದೇ ರಾಷ್ಟ್ರೀಯ ಮಾಧ್ಯಮಗಳಾಗಲಿ, ಚುನಾವಣಾ ಪೂರ್ವ ಲೆಕ್ಕಾಚಾರ ಆಗಲಿ, ಚುನಾವಣಾ ನಂತರದ ಲೆಕ್ಕಾಚಾರಗಳಾಗಲಿ ತಿಳ್ಕೊಂಡು ಸರಿಯಾದ ಲೆಕ್ಕ ಕೊಡಲೇ ಇಲ್ಲ. ಹೀಗಾಗಿ ಜನರಿಗೆ ಎಕ್ಸಿಟ್ ಪೋಲ್ಗಳ ಮೇಲೆಯೂ ನಂಬಿಕೆ ಇಲ್ಲ. ಆದರೂ ನಾವು ಮತ್ತು ನಮ್ಮ ತಂಡ ಒಂದು ಲೆಕ್ಕಾಚಾರದ ಮೂಲಕ ಯಾರು ಗೆಲುವನ್ನು ಸಾಧಿಸ್ತಾರೆ ಅನ್ನೋದನ್ನು ಸರ್ವೆ ಮೂಲಕ ತಗೊಂಡು ಬಂದಿದ್ದೇವೆ. ಅದರ ಜೊತೆಗೆ congress ಕೂಡ ಒಂದು ಸರ್ವೆಯನ್ನು ಮಾಡಿದೆ. ಆ ಸರ್ವೆಯಲ್ಲಿ congress ಹೇಳ್ತಾ ಇರೋದೇನು, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈ ಬಾರಿಯ ದೆಹಲಿ ಚುನಾವಣೆ ಬಹಳಷ್ಟು ಕುತೂಹಲಕಾರಿಯಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ಈ kejriwal ಅನ್ನೋ ವ್ಯಕ್ತಿ ಮಾಡಿಕೊಂಡಿರೋ ಎಡವಟ್ಟುಗಳು. ಈ ಎಡವಟ್ಟುಗಳನ್ನು arvind kejriwal ಮಾಡಿಕೊಳ್ಳದೇ ಇದ್ದಿದ್ರೆ ಆಮ್ ಆದ್ಮಿ ಪಕ್ಷವೇ ಮತ್ತೆ ಅಧಿಕಾರವನ್ನು ಹಿಡಿತಾ ಇತ್ತು. ಈಗಾಗಲೇ ದೆಹಲಿ ಚುನಾವಣೆ ಮುಗಿದಿದೆ. 70 ಕ್ಷೇತ್ರಗಳ 660 ಅಭ್ಯರ್ಥಿಗಳ ಭವಿಷ್ಯ EVMನಲ್ಲಿ ಭದ್ರವಾಗಿದೆ. ಇಲ್ಲಿ 660 ಅಭ್ಯರ್ಥಿಗಳು ಇದ್ದರೂ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ನೇರವಾದ ಪೈಪೋಟಿ ಇರೋದು bjp ಮತ್ತು ಆಮ್ ಆದ್ಮಿಗೆ ಮಾತ್ರ. ದೆಹಲಿಯಲ್ಲಿ congress ಚುನಾವಣೆಗೆ ಸ್ಪರ್ಧಿಸಿದೆ ನಿಜ, ಆದರೆ ಕೇವಲ 3 ಕ್ಷೇತ್ರಗಳಲ್ಲಿ ಮಾತ್ರ congress ಆಮ್ ಆದ್ಮಿಗೆ ಫೈಟ್ ಕೊಡುತ್ತೆ. ಬಿಟ್ಟರೆ ಗೆಲ್ಲುತ್ತೆ ಅನ್ನೋ ಗ್ಯಾರಂಟಿ ಕೂಡ congress ನವರಿಗೆ ಇಲ್ಲ. ಈಗಾಗಲೇ ಎಕ್ಸಿಟ್ ಪೋಲ್ಸ್ಗಳು ಹೊರಗೆ ಬಂದಿವೆ. ಈ ಬಾರಿ ದೊಡ್ಡ ದೊಡ್ಡ ಸಂಸ್ಥೆಗಳು ಎಕ್ಸಿಟ್ ಪೋಲ್ಗಳ ಲೆಕ್ಕಾಚಾರಕ್ಕೆ ಕೈ ಹಾಕಿಲ್ಲ. ನಮಗೆ ಈಗ ಸದ್ಯಕ್ಕೆ 9 ಎಕ್ಸಿಟ್ ಪೋಲ್ಗಳು ಸಿಕ್ಕಿವೆ. ಅದರಲ್ಲಿ 5 ಎಕ್ಸಿಟ್ ಪೋಲ್ಗಳು BJPಗೆ ಸಂಪೂರ್ಣ ಬಹುಮತ ಬರುತ್ತೆ, ಅಧಿಕಾರವನ್ನು ಹಿಡಿಯುತ್ತೆ ಅಂತ ಹೇಳ್ತಾ ಇದ್ರೆ, 3 ಎಕ್ಸಿಟ್ ಪೋಲ್ಗಳು ಆಮ್ ಆದ್ಮಿ ಗೆಲ್ಲುತ್ತೆ ಅನ್ನೋದನ್ನು ಹೇಳ್ತಿವೆ. ಆಮ್ ಆದ್ಮಿ ಗೆಲ್ಲುತ್ತೆ ಅಂತಿರೋ ಸಂಸ್ಥೆಗಳು ಇದೇ ಮೊದಲ ಬಾರಿಗೆ ಸರ್ವೆ ನಡೆಸಿವೆ ಅನ್ನೋದು ಇಲ್ಲಿ ವಿಶೇಷ. ಹಾಗಾಗಿ ಕೆಲವರು ಈ ಸಂಸ್ಥೆಗಳ ಮೇಲೆ ಅನುಮಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಒಂದೇ ಒಂದು ಸಂಸ್ಥೆ ಮಾತ್ರ bjp ಆದರೂ ಗೆಲ್ಲಬಹುದು, ಇಲ್ಲಾಂದರೆ ಆಮ್ ಆದ್ಮಿ ಆದರೂ ಗೆಲ್ಲಬಹುದು ಅನ್ನೋದನ್ನು ಹೇಳ್ತಾ ಇದೆ. ಒಂದು ವಿಶೇಷತೆ ಅಂದರೆ congress ಗೆ ಈ ಬಾರಿ ಒಂದು ಕ್ಷೇತ್ರ ಗೆಲ್ಲೋದು ಕಷ್ಟ ಅಂತಿವೆ ಈ ಎಲ್ಲ ಎಕ್ಸಿಟ್ ಪೋಲ್ಗಳು. ಗೆಳೆಯರೆ, ಈ ಬಾರಿಯ ದೆಹಲಿ ಗದ್ದುಗೆ bjp ಕೈ ಸೇರುತ್ತೆ ಅನ್ನೋದನ್ನು ಸುಲಭವಾಗಿ ಹೇಳ್ತಾ ಇದ್ದಾರೆ. ಅದು ಹೇಗೆ ಅನ್ನೋದನ್ನು ನೋಡಬೇಕು ಅಂದರೆ, ಈ ಬಾರಿ ಒಟ್ಟು 60.42% ಮತದಾನ ಆಗಿದೆ. 2020ರಲ್ಲಿ 62.75% ಮತದಾನ ನಡೆದಿತ್ತು. ಆದರೆ 2020ಕ್ಕಿಂತ 2% ಕಮ್ಮಿಯಾಗಿದೆ. ಈ 2% ಮತದಾನ ಅನ್ನೋದು ಕೇಜ್ರಿ ಕೋಟೆಯನ್ನು ಹಾಳು ಮಾಡುತ್ತೆ ಅನ್ನೋದು ಕೆಲವರ ಅಭಿಪ್ರಾಯ.
ಜೊತೆಗೆ ಪೂರ್ವಾಂಚಲದ ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಹಳಷ್ಟು ಮತದಾನ ಆಗಿದೆ. ಈ ಪೂರ್ವಾಂಚಲದ 20 ವಿಧಾನಸಭಾ ಕ್ಷೇತ್ರಗಳಲ್ಲಿ 15ರಿಂದ 16 ಕ್ಷೇತ್ರಗಳನ್ನು bjp ಗೆದ್ದುಕೊಳ್ಳುತ್ತೆ. ಇದಕ್ಕೆ ಕಾರಣ 2020ರಲ್ಲಿ ಕರೋನಾ ಸಮಯದಲ್ಲಿ kejriwal ಈ ಪೂರ್ವಾಂಚಲದಲ್ಲಿರೋ ಬಿಹಾರ ಮತ್ತು ಉತ್ತರ ಪ್ರದೇಶದ ಜನರನ್ನ DTC ಬಸ್ಸನ್ನು ಹತ್ತಿಸಿ ತುಂಬಿಕೊಂಡು ಹೋಗಿ ದೆಹಲಿಯಿಂದ ಆಚೆಗೆ ಗಡಿಯಲ್ಲಿ ಬಿಟ್ಟು ಬಂದಿದ್ರು. ಜೊತೆಗೆ ಪೂರ್ವಾಂಚಲಿಗಳು ದೆಹಲಿಗೆ ಬರೋದ್ರಿಂದ ದೆಹಲಿ ಹಾಳಾಗಿದೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ರು. kejriwal ಕೊಟ್ಟಿದ್ದ ಈ ಹೇಳಿಕೆ ಮತ್ತು ಅವರ ನಡವಳಿಕೆ ಆಮ್ ಆದ್ಮಿಯಿಂದ ಆ ಮತಗಳನ್ನು ದೂರ ಮಾಡಿವೆ. ಮೊನ್ನೆ ಬಜೆಟ್ ಅಧಿವೇಶನದಲ್ಲಿ ಬಿಹಾರಕ್ಕೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಿದೆ bjp. ಇದು ದೆಹಲಿಯಲ್ಲಿರೋ ಬಿಹಾರಿಗಳ ಮತಗಳನ್ನು bjpಗೆ ಬರೋ ರೀತಿ ನೋಡಿಕೊಳ್ಳುತ್ತೆ. ಇನ್ನು kejriwal 2015ರಲ್ಲಿ ಕ್ಲೀನ್ ಹ್ಯಾಂಡ್ ಅಂತ ಅನ್ನಿಸಿಕೊಂಡಿದ್ರು. ಆದರೆ ಈಗ ಸದ್ಯಕ್ಕೆ ಕರಪ್ಟ್ ಅನ್ನಿಸಿಕೊಂಡಿದ್ದಾರೆ. ಈ kejriwal 2020ರಲ್ಲಿ ಗೆದ್ದಿದ್ದೇ ಫ್ರೀ ಬೀಸ್ ಕೊಟ್ಟು. ಈ ಬಾರಿ ಎಲ್ಲ ಪಕ್ಷಗಳು ಉಚಿತಗಳನ್ನು ಘೋಷಣೆ ಮಾಡಿವೆ. ಹಾಗಾಗಿ ಜನರು ಯಾವುದೇ ಪಕ್ಷಕ್ಕೆ ಮತ ಹಾಕಿದ್ರೂ ಉಚಿತಗಳು ಸಿಗುತ್ತವೆ ಅನ್ನೋದು ಅವರಿಗೂ ಗೊತ್ತಿದೆ. ಆದರೆ kejriwalರ ಆಮ್ ಆದ್ಮಿ ಪಕ್ಷ ಕಳೆದ ಬಾರಿ ಕೊಟ್ಟಿದ್ದ ಒಂದೇ ಒಂದು ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸಿಲ್ಲ. ಇದು kejriwalಗೆ ತಿರುಗುಬಾಣ ಆಗ್ತಾ ಇದೆ. ಕುಡಿಯೋಕೆ ನೀರು ಕೊಡ್ತೀನಿ ಎಂದಿದ್ದ kejriwal ಕೊಟ್ಟ ನೀರು ನಮ್ಮ ಕೆಂಗೇರಿ ಮೋರಿ ಇದೆಯಲ್ಲ, ಆ ತರಹದ ನೀರನ್ನು ಮನೆ ಮನೆಗೆ ಕೊಟ್ಟರು. ಹೊಸ ಶಾಲೆಗಳನ್ನು ಕಟ್ಟಿಸ್ತೀನಿ ಅಂತ ಹೇಳಿದ್ದ ಈತ 2 ಹೊಸ ಶಾಲೆಗಳನ್ನ ಕಟ್ಟಿಸಿ ಅದನ್ನೇ ಜಾಹೀರಾತಿಗೆ ಉಪಯೋಗಿಸಿ ಒಂದಷ್ಟು ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಚಾನಲ್ಗಳನ್ನು ಉಪಯೋಗಿಸಿಕೊಂಡು ಪದೇ ಪದೇ ಅದನ್ನೇ ತೋರಿಸಿ ದೆಹಲಿ ಎಜುಕೇಷನ್ ಮಾಡಲ್ ಅತ್ಯುತ್ತಮವಾಗಿದೆ ಅನ್ನೋದನ್ನು ಬಿಂಬಿಸಿದ್ರು. ಬೇರೆ ಕಡೆ ಕುಳಿತುಕೊಂಡು ನೋಡಿದ್ದ ಜನರಿಗೆ ದೆಹಲಿಯ ಸರ್ಕಾರಿ ಶಾಲೆಯಲ್ಲಿ ಅತ್ಯುತ್ತಮವಾದ ವಿದ್ಯಾಭ್ಯಾಸ ಸಿಗ್ತಾ ಇದೆ ಅನ್ನೋ ರೀತಿ ಕಾಣಿಸ್ತಾ ಇತ್ತು. ರಸ್ತೆಗಳು ನೋಡೋ ಹಾಗೆ ಇಲ್ಲ, ಚರಂಡಿಯಲ್ಲಿ ಹರಿಯೋ ನೀರೆಲ್ಲ ರಸ್ತೆಯಲ್ಲಿ ಹರಿತಾ ಇದೆ. ದೆಹಲಿ ತುಂಬಾ ಕಸ ತುಂಬಿಕೊಂಡಿದೆ. ಯಮುನಾ ನದಿ ಕಲುಷಿತಗೊಳ್ಳೋಕೆ ಹರಿಯಾಣ, ಉತ್ತರ ಪ್ರದೇಶ ಕಾರಣ ಅಂತ ಸುಳ್ಳನ್ನು ಹೇಳ್ತಾರೆ kejriwal. ಇನ್ನು ದೆಹಲಿಯ ವಾತಾವರಣ, ಅದರಲ್ಲೂ ಏರ್ ಕ್ವಾಲಿಟಿ ಇದೆಯಲ್ಲ, ಅದು ಹೇಗಿದೆ ಅನ್ನೋದನ್ನು ನಾನು ಹೇಳಬೇಕಿಲ್ಲ. ಅಲ್ಲಿ ವಾಯು ಮಾಲಿನ್ಯ ಎಷ್ಟರ ಮಟ್ಟಿಗೆ ಇದೆ ಅಂದರೆ, ಒಂದು ದಿನ ಅಲ್ಲಿನ ಗಾಳಿಯನ್ನು ಉಸಿರಾಡಿದರೆ 25 ಸಿಗರೇಟ್ ಸೇದಿದಷ್ಟು ಆರೋಗ್ಯವನ್ನು ಹಾಳು ಮಾಡುತ್ತೆ ಅನ್ನೋದನ್ನು ಬಹಳಷ್ಟು ಸಂಸ್ಥೆಗಳು ಈಗಾಗಲೇ ಹೇಳಿವೆ. ಈ ವಾಯು ಮಾಲಿನ್ಯಕ್ಕೆ ಪಂಜಾಬ್ ಕಾರಣ ಅಂತ kejriwal ಮೊದಲೆಲ್ಲ ಹೇಳ್ತಾ ಇದ್ರು. ಅದೇ ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ವಾಯು ಮಾಲಿನ್ಯಕ್ಕೆ ಕಾರಣ ಪಂಜಾಬ್ ಅನ್ನೋದನ್ನು ಬಿಟ್ಟೇ ಬಿಟ್ಟರು. ಉತ್ತರ ಪ್ರದೇಶ ಮತ್ತು ಹರಿಯಾಣ ಕಾರಣ ಅನ್ನೋದನ್ನು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇಲ್ಲಿರೋ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಕೇಂದ್ರ ಸರ್ಕಾರ ಹಣ ಕೊಡ್ತಾ ಇಲ್ಲ, ಮೋದಿ ಸರ್ಕಾರ ದೆಹಲಿಗೆ ದುಡ್ಡನ್ನು ಕೊಡಬೇಕು, ಆದರೆ ಕೊಡಲ್ಲ ಅಂತ ಹೇಳ್ತಾರೆ. ಆದರೆ ಈತ ಹೇಳಿದ ಸುಳ್ಳುಗಳೆಲ್ಲ ಜನರಿಗೆ ಗೊತ್ತಾಗಿ ಹೋಗಿದೆ. ಜೊತೆಗೆ ಈ kejriwal ಕರೆಕ್ಟ್ ಅಲ್ಲ, ಕರಪ್ಟ್ ಅನ್ನೋದು ಜನರಿಗೆ ತಿಳಿದಿದೆ. ಹೇಳಿದ್ದನ್ನು ಮಾಡಲ್ಲ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಈ ಬಾರಿ ಆಮ್ ಆದ್ಮಿಗೆ ಈ ಚುನಾವಣೆ ಸುಲಭ ಅಲ್ಲ ಅನ್ನೋದು kejriwalಗೂ ಗೊತ್ತಿದೆ. ಇಲ್ಲಿ bjp, ಆಮ್ ಆದ್ಮಿ ಮತ್ತು congress ಪಕ್ಷಗಳು ಕೂಡ ಸರ್ವೆಯನ್ನು ನಡೆಸಿವೆ. ಈ ಸರ್ವೆಯ ಕತೆ ಏನು ಅನ್ನೋದನ್ನು ಒಂದ್ಸಲ ನೋಡೋಣ.
ಮೊದಲಿಗೆ ಆಮ್ ಆದ್ಮಿಯದ್ದೇ ಸರ್ವೆ ಪ್ರಕಾರ BJPಗೆ 37ರಿಂದ 39 ಸೀಟುಗಳನ್ನು ಗೆಲ್ಲುತ್ತೆ ಅಂತ ಹೇಳ್ತಿದ್ದಾರೆ. ಆಮ್ ಆದ್ಮಿಗೆ ಅಂದರೆ ಅವರದ್ದೇ ಪಕ್ಷಕ್ಕೆ 28ರಿಂದ 30 ಸೀಟುಗಳು ಬರುತ್ತಂತೆ. congress 3 ಸೀಟುಗಳನ್ನ ಗೆಲ್ಲುತ್ತೆ ಅನ್ನೋದನ್ನು ಹೇಳ್ತಾ ಇದೆ ಆಮ್ ಆದ್ಮಿಯ ಸರ್ವೆ. ಇನ್ನು BJP survey ಪ್ರಕಾರ BJP 42 ಸ್ಥಾನಗಳನ್ನು ಗೆದ್ದರೆ ಆಮ್ ಆದ್ಮಿ 27 ಸ್ಥಾನಗಳನ್ನು ಗೆಲ್ಲುತ್ತೆ, congress 1 ಸ್ಥಾನವನ್ನು ಗೆಲ್ಲುತ್ತೆ ಅಂತ ಹೇಳ್ತಿದೆ. ಇವೆರಡೂ ಪಕ್ಷಗಳಿಗಿಂತ ಇಂಟ್ರೆಸ್ಟ್ ಅಂದರೆ ಅದು congress ನ ಸರ್ವೆ. ಇಲ್ಲಾದರೂ congress ಸತ್ಯ ಹೇಳಿದ್ದಾರೆ ಅಂತ ನಾವು ಖುಷಿ ಪಡಬೇಕು. BJPಗೆ 43 ಸ್ಥಾನಗಳು, ಆಮ್ ಆದ್ಮಿಗೆ 24 ಮತ್ತು congress ಗೆ 3 ಸೀಟು ಅನ್ನೋದನ್ನು ಹೇಳ್ತಾ ಇದೆ. congress ಪಕ್ಷದ ಸರ್ವೆ ಕೂಡ BJP ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನೇ ಹೇಳ್ತಾ ಇದೆ. 15 ವರ್ಷ ದೆಹಲಿಯನ್ನು ಆಳಿದ್ದ congress ಈಗ ಕಳೆದ 2 ಚುನಾವಣೆಯಿಂದ 0 ಸುತ್ತಿದೆ. ಶೀಲಾ ದೀಕ್ಷಿತ್ ಅವರು 3 ಸಲ congress ನಿಂದ ಮುಖ್ಯಮಂತ್ರಿಯಾಗಿದ್ದರು. ಈ congress ನ ಕತೆ ಹೇಗೆ ಆಗಿದೆ ಅಂದರೆ 2015ರಲ್ಲಿ 9% ಓಟ್ಗಳನ್ನು ತಗೊಳ್ಳುತ್ತೆ. ಆಗ BJP 33% ಓಟುಗಳನ್ನು ತೆಗೆದುಕೊಂಡಿರುತ್ತೆ. ಅದೇ 2020ಕ್ಕೆ congress 4%ಗೆ ಇಳಿದ್ರೆ BJP 38%ಗೆ ಹೋಗುತ್ತೆ. ಹೀಗಾಗಿ congress ಸದ್ಯಕ್ಕೆ ದೆಹಲಿಯಲ್ಲಿ ನಶಿಸಿ ಹೋಗುತ್ತೆ ಅನ್ನೋದು ಕಣ್ಣಿಗೆ ಕಾಣ್ತಾ ಇದೆ. ಆ ರೀತಿ ನಾವು ನೋಡೋದಾದರೆ ದೆಹಲಿಯ BJPಯಲ್ಲಿ ದೊಡ್ಡ ಹೆಸರುಗಳು ಕಾಣಿಸ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ BJP ಗೆಲ್ಲೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಇನ್ನು ನಾವು ಕೂಡ ಒಂದು ಸರ್ವೆ ಮಾಡಿಸಿದ್ವಿ, ಅದು ದೆಹಲಿಯಲ್ಲೇ ಇರೋ ಜನರನ್ನು ಉಪಯೋಗಿಸ್ಕೊಂಡು ಅದನ್ನು ನಿಮ್ಮ ಮುಂದೆ ಇಡ್ತೀನಿ. ಆದರೆ ಇದೇ ಫೈನಲ್ ಅಂತ ನಾನು ಹೇಳಲ್ಲ, ನಾಳೆ ನಿಜವಾದ ರಿಸಲ್ಟ್ ಬರುತ್ತೆ. ಆಗ ನೋಡಿ ನಿಮಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ. ನಮ್ಮ ಸರ್ವೆ ಪ್ರಕಾರ congress ಗೆ 1ರಿಂದ 3 ಸ್ಥಾನ, ಆಮ್ ಆದ್ಮಿಗೆ 27ರಿಂದ 30, BJPಗೆ 40ರಿಂದ 43. ಒಟ್ಟಿನಲ್ಲಿ BJP ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋದನ್ನು ನಮಗೆ ಗೊತ್ತಿರೋ ಅಲ್ಲಿನ ಸ್ಥಳೀಯರೇ ಸರ್ವೆ ಮಾಡಿ ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಗೆಳೆಯರೆ, ದೆಹಲಿಯ ಅಭಿವೃದ್ಧಿ ಆಗಬೇಕು ಅಂದರೆ ಕೇಂದ್ರ ಮತ್ತು ದೆಹಲಿಯಲ್ಲಿ ಒಂದೇ ಸರ್ಕಾರ ಇದ್ದರೆ ಮಾತ್ರ ಸಾಧ್ಯ. ಇಲ್ಲಾಂದರೆ ದೆಹಲಿಯಲ್ಲಿ ಅಧಿಕಾರದಲ್ಲಿರೋರು ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾರೆ. ಇಲ್ಲಿ ಕೇವಲ ದೆಹಲಿ ಒಂದರಲ್ಲೇ ಅಧಿಕಾರಕ್ಕೆ ಬರೋ ಯಾವುದೇ ಪಕ್ಷ ಆದರೂ ಉಚಿತಗಳನ್ನು ಕೊಡೋದಕ್ಕೆ ಹಣ ಸಾಕಾಗಲ್ಲ. ಯಾಕಂದರೆ ದೆಹಲಿ ಕೇಂದ್ರಾಡಳಿತ ಪ್ರದೇಶ, ಬಹುತೇಕ ದೆಹಲಿ ಅಧಿಕಾರ ಕೇಂದ್ರ ಸರ್ಕಾರದ ಕೈಯಲ್ಲೇ ಇರುತ್ತೆ. ಇದು ಈಗ ಜನರಿಗೂ ಗೊತ್ತಿದೆ. ಹಾಗಾಗಿ ಬಹುತೇಕ ಜನರು BJPಯನ್ನು ಆಯ್ಕೆ ಮಾಡೋ ಯೋಚನೆ ಮಾಡಿದ್ದಾರೆ. ಇದೆಲ್ಲದರ ಜೊತೆ ದೆಹಲಿಯಲ್ಲಿ yogi adityanath ಹೇಳಿದ್ದ ಅದೊಂದು ಮಾತು ಜನರಿಗೆ ಎಷ್ಟರ ಮಟ್ಟಿಗೆ ಮನಸ್ಸಿಗೆ ಮುಟ್ಟಿದೆ ಅಂದರೆ, ನಾನು ಯಮುನಾ ನದಿಯಲ್ಲಿ ಉತ್ತರ ಪ್ರದೇಶದಲ್ಲಿ ಸ್ನಾನ ಮಾಡಿದ್ದೀನಿ, ಅದೇ ನದಿ ದೆಹಲಿಯಲ್ಲೂ ಹರಿಯುತ್ತೆ, kejriwal ಹೋಗಿ ಅದರಲ್ಲಿ ಸ್ನಾನ ಮಾಡಲಿ ನೋಡೋಣ ಅಂತಾರೆ. ಇನ್ನು ಪ್ರಧಾನಿ narendra modi ಅವರು ದೆಹಲಿ ಚುನಾವಣೆಯ ದಿನವೇ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿದ್ದಾರೆ. ಜೊತೆಗೆ ಬಜೆಟ್ ಅಧಿವೇಶನದಲ್ಲಿ ಮಧ್ಯಮ ವರ್ಗದವರಿಗೆ ಟ್ಯಾಕ್ಸ್ನಲ್ಲಿ ಬಹಳಷ್ಟು ರಿಯಾಯಿತಿಗಳನ್ನು ಕೊಟ್ಟಿದ್ದಾರೆ, ಉಳಿತಾಯ ಆಗೋ ರೀತಿ ಮಾಡಿದ್ದಾರೆ. ಇದೆಲ್ಲವೂ ದೆಹಲಿ ಜನರ ಮೇಲೆ ಖಂಡಿತ ಪರಿಣಾಮ ಬೀರುತ್ತೆ. ಆದರೆ ಒಂದು ಸಮುದಾಯದಲ್ಲಿ ಬಹಳಷ್ಟು ಜನರು ಅಭಿವೃದ್ಧಿ ನೋಡದೆ ಕೇವಲ BJP ಸೋಲಿಸೋದೇ ನಮ್ಮ ಗುರಿ ಅಂತ ಹೇಳಿಕೊಂಡು ಈ ಹುಚ್ಚು ನಾಯಿ ಕಚ್ಚಿದ ರೀತಿ ಮಾತಾಡ್ತಾರೆ. ಇವರೆಲ್ಲ ಬದಲಾದರೆ ಭಾರತ ಬದಲಾಗತ್ತೆ, ಇಲ್ಲ ಅಂದರೆ ಇಂಥವರನ್ನು narendra modi, yogi adityanath ತರಹದವರೇ ಬದಲಾಯಿಸಬೇಕಾಗತ್ತೆ ಅಷ್ಟೇ. ಒಟ್ಟಿನಲ್ಲಿ ಈ ಬಾರಿಯ ದೆಹಲಿ ಚುನಾವಣೆಯಲ್ಲಿ BJP ಗೆದ್ದು ಅಧಿಕಾರವನ್ನು ಹಿಡಿಯುತ್ತೆ ಅನ್ನೋದು ಗ್ಯಾರಂಟಿ.
ನಿಮಗೆ ಈ ದೆಹಲಿ ಚುನಾವಣೆಯ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ದೆಹಲಿ ಚುನಾವಣೆಯಲ್ಲಿ ಆಮ್ ಆದ್ಮಿಗೆ ಸೋಲು ಮತ್ತು bjp ಗೆಲುವು, ಅದಕ್ಕೆ ಇರೋ ಒಂದಷ್ಟು ಕಾರಣಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.